ಹಿಂದೆ ಎಲ್ಲ ಅಡಿಕೆ ನೆಟ್ಟು ಫಸಲು ಬರಬೇಕಂತ ಹೇಳಿದರೆ ಕಡಿಮೆ ಅಂತ ಹೇಳಿದರೂ ಒಂದು ಆರರಿಂದ ಏಳು ವರ್ಷ ಬೇಕಾಗ್ತಿತ್ತು. ಯಾಕಂತ ಹೇಳಿದರೆ ಆಗ ಈಗಿನ ಹಾಗೆ ಹೈಬ್ರಿಡ್ ಗಿಡಗಳೆಲ್ಲ ಇರಲಿಲ್ಲ. ಆಗಿದ್ದದ್ದು ಒಂದೇ ಊರಿನ ತಳಿ ಅಂತ, ಅಂದರೆ ಊರಿನ ಅಡಿಕೆ. ಆ ಅಡಿಕೆ ತಳಿ ಹಿಂಗಾರ ಬರಬೇಕಂತ ಹೇಳಿದರೆ ಕನಿಷ್ಠ ಪಕ್ಷ ಒಂದು ಐದು ಆರು ವರ್ಷ ಬೇಕೇ ಬೇಕಿತ್ತು. ಅಷ್ಟೇ ಅಲ್ಲದೆ ಅದು ತುಂಬ ಎತ್ತರಕ್ಕೂ ಬೆಳೀತಿತ್ತು. ನಮಗೆ ಮೊದಲನೇ ಕೊಯ್ಲು ಮಾಡುವಾಗಲೇ ಜನ ಬೇಕಾಗ್ತಿತ್ತು, ಅಷ್ಟು ಎತ್ತರಕ್ಕೆ ಅದು ಬೆಳೀತಿತ್ತು. ಇದು ಎಷ್ಟು ವರ್ಷದ ಮೊದಲಿನ ಕತೆ ಅಂತ ಹೇಳಿದರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಇಸವಿಗಿಂತ ಮೊದಲಿನ ಕತೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸವಿಯಲ್ಲಿ C P C R I ಸಂಸ್ಥೆಯವರು ಒಂದು ಅಡಿಕೆ ತಳಿಯನ್ನು ಬಿಡುಗಡೆ ಮಾಡಿದರು. ಅದುವೇ ಮಂಗಳ ತಳಿ. ಈ ಮಂಗಳ ತಳಿ ಮೊದಲನೇ ಒಂದು ಹೈಬ್ರಿಡ್ ತಳಿ ಅಂತ ಹೇಳಬಹುದು. ಸ್ನೇಹಿತರೆ, ಈ ಮಂಗಳ ತಳಿ ಬಿಡುಗಡೆ ಮಾಡಿದ ನಂತರ ಅಡಿಕೆ ತೋಟದ ಒಂದು ಸ್ವರೂಪವೇ ಬದಲಾಯಿತು ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಮಂಗಳ ತಳಿಯಲ್ಲಿ ನಾವು ನೆಟ್ಟ ಮೂರರಿಂದ ನಾಲ್ಕು ವರ್ಷದಲ್ಲಿ ಅದರಲ್ಲಿ ಹಿಂಗಾರ ಬರ್ತದೆ, ಅಷ್ಟು ಬೇಗವಾಗಿ ಬರ್ತದೆ. ಈ ನಮ್ಮ ಊರಿನ ತಳಿಯಲ್ಲಿ ನೆಟ್ಟ ಸರಿ ಅರ್ಧ ಸಮಯದಲ್ಲಿ ಇದರಲ್ಲಿ ಬರ್ತದೆ. ಅದರಲ್ಲಿ ಆರರಿಂದ ಏಳು ವರ್ಷ, ಇದು ಮೂರರಿಂದ ನಾಲ್ಕು ವರ್ಷದೊಳಗೆ ಇದರಲ್ಲಿ ಫಸಲು ಬರ್ತಿತ್ತು. ಹಾಗಾಗಿ ಇದು ಅತ್ಯಂತ ವೇಗವಾಗಿ ಜನಪ್ರಿಯ ಆಯಿತು. ಅದು ಸಹಜವೇ. ಯಾಕಂತ ಹೇಳಿದರೆ ಇದರಲ್ಲಿ ನಮಗೆ ಇಳುವರಿ ಕೂಡ ವಿಪರೀತ ಹೆಚ್ಚಿತ್ತು. ಊರ ತಳಿಯಲ್ಲಿ ಒಂದೂವರೆ ಕೆ ಜಿಯಿಂದ ಎರಡು ಕೆ ಜಿ ಬಂದರೆ, ಅದೇ ಮಂಗಳ ಗಿಡದಲ್ಲಿ ಒಂದು ಗಿಡಕ್ಕೆ ಸರಾಸರಿ ಇದು ಒಣಗಿಸಿ ಸಿಪ್ಪೆ ಸುಲಿದ ಅಡಿಕೆ ಮೂರು ಕೆ ಜಿವರೆಗೆ ಬರ್ತಿತ್ತು. ಅಂತ ಹೇಳಿದರೆ ನೂರು ಗಿಡಕ್ಕೆ ಕಡಿಮೆ ಅಂತ ಹೇಳಿದರೆ ಮೂರು ಕ್ವಿಂಟಲ್ ಅಷ್ಟು ಬಂದೇ ಬರ್ತಿತ್ತು. ಏಕೆ ಕೆಲವು ಕಡೆ ನಾಲ್ಕರಿಂದ ಐದು ಕ್ವಿಂಟಲ್ ಬರ್ತಿತ್ತು. ಯಾಕಂತ ಹೇಳಿದರೆ ಈಗಿನ ಸಮಯದಷ್ಟು ರೋಗವಾದೆ ಆವಾಗ ಇರಲಿಲ್ಲ, ರೋಗವೇ ಇರಲಿಲ್ಲ ಅಂತ ಹೇಳ್ಬೋದು. ಅಷ್ಟು ಕಡಿಮೆ ರೋಗ ಇತ್ತು. ಒಂದು ಗಿಡದಲ್ಲಿ ಹಿಂಗಾರ ಅರಳಿದರೆ ಅದರಲ್ಲಿ ಬರುವಂತಹ ಎಲ್ಲ ನಳ್ಳಿಗಳು ನಿಲ್ತಿತ್ತು. ಈಗ ಅಡಕೆಗೆ ಬೇರೆ ಬೇರೆ ರೀತಿಯ ರೋಗಗಳು ಇರುವ ಕಾರಣ ಅಡಕೆ ಯಾವುದೇ ಎಷ್ಟೇ ಹೈಬ್ರಿಡ್ ಗಿಡ, ಎಷ್ಟೇ ಇಳುವರಿ ಜಾಸ್ತಿ ಇದ್ದ ಗಿಡ ತಂದು ನೆಟ್ಟರು ನಾವು ಅದರಲ್ಲಿ ಕೊನೆಗಾಗಿ ನಮಗೆ ಫಸಲು ಕೊಯ್ಯುವಾಗ ಅರ್ಧಕ್ಕರ್ಧವೂ ಸಿಗುವುದಿಲ್ಲ. ಈಗ ಎಷ್ಟೇ ಒಳ್ಳೆಯ ಹೈಬ್ರಿಡ್ ತಳಿ ಬಂದಿದ್ದರೂ ಕೂಡ ಹಳೆಯ ತೋಟ ಇದ್ದವರಲ್ಲಿ ಮಂಗಳ ತೋಟದ ಅಡಿಕೆ ಗಿಡ ಕಾಣಲಿಕ್ಕೆ ಸಿಗ್ತದೆ ನಮಗೆ. ಯಾಕಂತ ಹೇಳಿದರೆ ಅಷ್ಟು ಪ್ರಚಲಿತದಲ್ಲಿ ಇತ್ತು ಮಂಗಳ ಅಡಿಕೆ. ಮತ್ತು ಇನ್ನೊಂದು ವಿಷಯ ಏನಂತ ಹೇಳಿದರೆ, ಈ ಮಂಗಳ ತೋಟ ಗಿಡಕ್ಕೆ ಸ್ವಲ್ಪ ರೋಗ ನಿರೋಧಕ ಶಕ್ತಿಯು ಜಾಸ್ತಿ ಇದೆ ಬಾಕಿಗಿಂತ. ಈ ಎಲೆ ಚುಕ್ಕೆ ಇರ್ಬೋದು, ಮತ್ತು ಎಳೆ ಕಾಯಿ ಬೀಳುವಂಥ ರೋಗ ಇರ್ಬೋದು, ಇನ್ನಿತರ ಕೆಲವು ರೋಗಗಳಿಗೆ ಇದರಲ್ಲಿ ಒಳ್ಳೆಯ ರೋಗ ನಿರೋಧಕ ಶಕ್ತಿ ಉಂಟು. ಹಾಗಾಗಿ ಇನ್ನೂ ಈಗಲೂ ಕೂಡ ಅದನ್ನು ಧಾರಾಳವಾಗಿ ನೆಡಬಹುದು. ಈ ಅಡಿಕೆ ತೋಟ ಗಿಡದ ನರ್ಸರಿಗಳಲ್ಲಿ ಈಗಲೂ ಮಂಗಳ ಗಿಡದ ಅಡಿಕೆ ಗಿಡ ಬೇಕಾದಷ್ಟು ಸಿಗ್ತದೆ. ಹಾಗಾಗಿ ಇದರ ಜನಪ್ರಿಯತೆಗೇನು ಸ್ವಲ್ಪನೂ ಕಮ್ಮಿ ಆಗಲಿಲ್ಲ ಅಂತ ಹೇಳ್ಬೋದು. ಆದರೆ ಈಗ ಸಮಸ್ಯೆ ಆಗಿದ್ದು ಎಲ್ಲಿ ಅಂತ ಹೇಳಿದರೆ, ಈಗ ನಮಗೆ ಒರಿಜಿನಲ್ ಮಂಗಳ ಗಿಡದ ಅಡಿಕೆ ತಳಿ ಸಿಗ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದರೆ ಈಗ ಬೇರೆ ಬೇರೆ ರೀತಿಯ ತಳಿಗಳು ಬಂದ ನಂತರ ತೋಟಗಳೆಲ್ಲ ಹತ್ತಿರ ಹತ್ತಿರ ಆಗಿ ತೋಟಗಳ ವಿಸ್ತೀರ್ಣವು ಜಾಸ್ತಿ ಆಗಿರುವುದರಿಂದ ತೋಟಗಳೆಲ್ಲ ಅಕ್ಕಪಕ್ಕದಲ್ಲೇ ಬೇರೆ ಬೇರೆ ರೀತಿಯ ತಳಿಗಳು ತಳಿಗಳನ್ನು ಬೆಳೆಸಿ ತೋಟ ಮಾಡಿದ್ದಾರೆ. ಹಾಗಾಗಿ ಈ ಜೇನು ಹುಳಗಳು ಹೆಚ್ಚು ಕಡಿಮೆ ಎರಡರಿಂದ ಮೂರು ಕಿಲೋಮೀಟರ್ ಸಂಚಾರ ಮಾಡ್ತದೆ. ಅಷ್ಟು ಜೇನು ಹುಳಗಳ ಸಂಚಾರ ಎಷ್ಟು ದೂರ ಇರ್ತದೆ ಅಷ್ಟು ದೂರದ ತೋಟಗಳಲ್ಲಿ ಅದು ಹೈ ಎಷ್ಟೇ ಒಳ್ಳೆಯ ಹೈ ಇದು ತಳಿ ಇದ್ದರೂ ಕೂಡ ಅದು ಪರಾಗಸ್ಪರ್ಶದ ರೀತಿ ಆದ ಕಾರಣ ಅದು ಕ್ರಾಸ್ ಬ್ರೀಡ್ ಆಗಿರ್ತದೆ. ಅಂತ ಹೇಳಿದರೆ, ಈಗ ಮಂಗಳ ಗಿಡದ ಒಂದು ತೋಟ ಇತ್ತು, ಅದರ ಪಕ್ಕದಲ್ಲಿ ಮೋಹಿತ್ ನಗರದ ತೋಟ ಇದ್ದರೆ ಈ ಜೇನು ಹುಳಗಳು ಅದರ ಪರಾಗವನ್ನು, ಜೇನು ಮೋಹಿತ್ ನಗರದ ಪರಾಗವನ್ನು ಮಂಗಳ ಗಿಡಕ್ಕೆ ಮತ್ತು ಮಂಗಳ ಗಿಡದ ಪರಾಗವನ್ನು ಮೋಹಿತ್ ನಗರ ಗಿಡದ ತೋಟಕ್ಕೆ ಹಾಕಿದರೆ ಇಲ್ಲಿ ಬರುವಂತಹ ಬಿತ್ತನೆ ಬೀಜ ಎರಡರ ಎರಡೂ ತಳಿಯ ಒಂದು ಸಂಕರಣ ತಳಿಯಾಗಿರ್ತದೆ. ಆ ಸಮಯದಲ್ಲಿ ನಾವು ಇಂತಹ ತೋಟಗಳಿಂದ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿದರೆ ಒಂದು ನಮಗೆ ಒಳ್ಳೆಯ ಫಸಲು ಬರುವಂತಹ ಒಂದು ಹೊಸ ತಳಿಯಾಗಿರಲೂಬಹುದು ಅದು. ಇಲ್ಲ ನಾವು ನೆಟ್ಟ ಗಿಡದಲ್ಲಿ ಅಡಿಕೆಯ ಫಸಲೇ ಬರಲಿಕ್ಕೆ ಬರದಿರುವಂಥ ಸಾಧ್ಯತೆಯೂ ಇರ್ತದೆ. ನಾವು ತುಂಬ ಕಡೆ ನೋಡಿದ್ದೇವೆ, ಅಡಕೆ ಮಂಗಳ ಗಿಡ ಅಂತ ನೆಟ್ಟರು ಕೂಡ ಮಂಗಳದ ಲಕ್ಷಣವನ್ನು ಒಂದು ತೋರಿಸುವುದಿಲ್ಲ, ಅದು ಯಾವುದೋ ಇನ್ನಿತರ ಬೇರೆ ಲಕ್ಷಣವನ್ನು ತೋರಿಸ್ತದೆ. ಹಾಗಾಗಿ ನಾವು ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದದ್ದು ಏನಂತ ಹೇಳಿದರೆ, ನಾವು ಬಿತ್ತನೆ ಬೀಜಕ್ಕೆ ಆಯ್ಕೆ ಮಾಡುವಾಗ ಅದರ ಆಸುಪಾಸಿನಲ್ಲಿ ಎರಡು ಕಿಲೋಮೀಟರ್ ಅಲ್ಲದಿದ್ದರೂ ಕನಿಷ್ಠ ಪಕ್ಷ ಒಂದು ಅರ್ಧ ಕಿಲೋಮೀಟರ್ ಆದರೂ ಸುತ್ತಮುತ್ತ ಬೇರೆ ತೋಟ ಇಲ್ಲದಿದ್ದರೆ ಅದು ಒಂದು ಅಂದಾಜು ಒಂದು ಎಪ್ಪತ್ತರಿಂದ ಎಂಬತ್ತು ಪ್ರತಿಶತ ನಮಗೆ ಒಂದು ಪರಿಪೂರ್ಣ ಒರಿಜಿನಲ್ ಗಿಡ ಸಿಗ್ಬೋದು ಅಂತ ಒಂದು ಅಂದಾಜು ಮಾಡ್ಬೋದು ಅಷ್ಟೇ. ಆದರೆ ಈಗ ಸದ್ಯಕ್ಕೆ ಅಷ್ಟು ದೂರದಲ್ಲಿ ತೋಟ, ದೂರ ದೂರ ತೋಟ ಇರುವ ಸಾಧ್ಯತೆಯೇ ಇಲ್ಲ ಅಂತ ಹೇಳಿದರೆ, ಯಾರು ನೋಡಿದ ಎಲ್ಲ ಕಡೆ ನೋಡಿದರೂ ಅಡಿಕೆ ತೋಟವೇ ಇರುವುದರಿಂದ ಇನ್ನು ಭವಿಷ್ಯದಲ್ಲಿ ನಮಗೆ ಒಂದು ಶುದ್ಧ ತಳಿ ಸಿಗುವ ಸಾಧ್ಯತೆಯೇ ಇಲ್ಲ ಅಂತ ಹೇಳ್ಬೋದು. ಇದರ ಪರಿಣಾಮ ಈಗ ಹೊಸ ಹೊಸ ತೋಟಗಳಲ್ಲಿ ನೇರವಾಗಿ ಕಾಣಲಿಕ್ಕೆ ಸಿಗ್ತದೆ. ನನ್ನಲ್ಲಿ ತುಂಬ ಜನ ಕೇಳಿದ್ದಾರೆ, ನಾನು ಇಂಟರ್ ಮಂಗಲ ನೆಟ್ಟಿದ್ದೇನೆ, ಆದರೂ ಗಿಡ ಉದ್ದ ಬೆಳೀತಾ ಉಂಟು, ಇಲ್ಲ ಇದ್ದರೆ ಮೋಹಿತಿ ನಗರ ನೆಟ್ಟಿದ್ದೇನೆ, ಅದು ಇನ್ನು ಬೇರೆ ಲಕ್ಷಣ ತೋರಿಸ್ತಾ ಉಂಟು, ಕೆಲವರಲ್ಲಿ ಐದು ವರ್ಷ ಆದ್ರೂ ಹಿಂಗಾರ ಬರುವುದಿಲ್ಲ, ಹೀಗೆ ಹೀಗೆ ಬೇರೆ ಬೇರೆ ರೀತಿಯ ಲಕ್ಷಣಗಳನ್ನು ಅದು ತೋರಿಸ್ತದೆ. ಇದಕ್ಕೆ ಕಾರಣ, ಮುಖ್ಯ ಕಾರಣ ಏನಂತ ಹೇಳಿದರೆ ಇದೇ ಜೇನುಹುಳಗಳ ಕಿತಾಪತಿ. ಆದರೆ ಜೇನುಹುಳಗಳು ಇಲ್ಲದಿದ್ದರೆ ನಮ್ಮಲ್ಲಿ ಅಡಿಕೆ ಒಂದು ಕೂಡ ಆಗುವುದಿಲ್ಲ. ನಮ್ಮ ತೋಟದಲ್ಲಿ ಅಡಿಕೆ ಆಗಬೇಕಾದ್ರೆ ಪರಾಗಸ್ಪರ್ಶ ಕ್ರಿಯೆ ಆಗಲೇಬೇಕು, ಅಂದರೆ ಪಾಲಿನೇಷನ್ ಅಂತ ಹೇಳ್ತಾರೆ, ಇದು ಆಗಲೇಬೇಕು. ಗಂಡು ಹೂವಿನ ಪರಾಗವನ್ನು ಹೆಣ್ಣು ಹೂವಿಗೆ ಅದು ಬೀಳಲೇಬೇಕು, ಆಗ ಮಾತ್ರ ಅದು ಫಲಿತಗೊಂಡು ಮತ್ತೆ ಅಡಕೆಯಾಗಿ ಅದು ಬದಲಾವಣೆ ಅಡಕೆಯಾಗಿ ಬೆಳೆಯುತ್ತದೆ. ಈ ಕ್ರಿಯೆಯನ್ನು ತೊಂಬತ್ತು ಶೇಕಡದವರೆಗೆ ಇದು ಜೇನುಹುಳಗಳೇ ನಿರ್ವಹಿಸ್ತದೆ. ಮತ್ತೊಂದು ಹತ್ತರಿಂದ ಇಪ್ಪತ್ತು ಶೇಕಡದವರೆಗೆ ಗಾಳಿಯಲ್ಲಿ ಪರಾಗಸ್ಪರ್ಶ ಆಗ್ತದೆ. ಹಾಗಾಗಿ ಒಂದು ಗಣನೀಯ ಮಟ್ಟದಲ್ಲಿ ನಮಗೆ ಪರಾಗಸ್ಪರ್ಶವನ್ನು ಮಾಡುವುದು ಜೇನುಹುಳಗಳು. ಆದರೆ ಈಗ ಕಥೆ ಏನಾಗಿದೆ ಅಂತ ಹೇಳಿದರೆ, ಕೆಲವರಿಗೆ ಈ ಅಡಿಕೆಯ ನಳ್ಳಿ ಸಣ್ಣ ಎಳೆ ಅಡಿಕೆ ಬೀಳುವುದು ರೋಗದಿಂದ ಅಂತಲೇ ಗೊತ್ತು. ಹಾಗಾಗಿ ಏನು ಮಾಡ್ತಾರೆ, ಅಡಕೆ ಹೂವು ಸಿ ಜನವರಿಯಿಂದ ಪ್ರಾರಂಭಿಸ್ತಾರೆ ಮದ್ದು ಹೊಡಿಲಿಕ್ಕೆ. ಆ ಸಮಯದಲ್ಲಿ ಹಿಂಗಾರ ಹೂವು ಅರಳ್ತದೆ. ಅದೇ ಸಮಯಕ್ಕೆ ಇವರು ಮದ್ದನ್ನು ರೆಡಿ ಮಾಡಿ ಇಟ್ಟುಕೊಂಡಿರ್ತಾರೆ. ಅದು ಕಾ ಶುದ್ಧ ವಿಷ ಆಗಿರ್ತದೆ. ಇದು ಜೇನು ಹುಳಗಳಿಗೆ ಅಲ್ಲ, ಎಲ್ಲ ಮದ್ದು ಬಿಡುವವರಿಗೆ ಆಗಿರ್ಬೋದು, ಮನುಷ್ಯರಿಗೆ ಆಗಿರ್ಬೋದು, ಪ್ರಾಣಿಗಳು ಎಲ್ಲದಕ್ಕೂ ಅದು ವಿಷ ವಿಷವೇ. ಆ ಸಮಯದಲ್ಲಿ ನಮ್ಮ ನಾವು ಸಾಕಿದ ಜೇನು ಹುಳಗಳು ಪರಾಗಸ್ಪರ್ಶಕ್ಕೆ ಅಂತ ಪರಾಗ ತರಲಿಕ್ಕೆ ಅಂತ ಹೋದ ಜೇನು ಹುಳಗಳು ಅರ್ಧಕ್ಕೆ ಅರ್ಧ ಕೂಡ ವಾಪಸ್ ಬರುವುದಿಲ್ಲ. ಕೆಲವು ಗೂಡುಗಳೇ ನಮ್ಮ ಜೇನು ಪೆಟ್ಟಿಗೆಯಲ್ಲಿರುವ ಜೇನುಗಳೆಲ್ಲ ಖಾಲಿಯಾದಂತಹ ಉದಾಹರಣೆ ಕೂಡ ಇದೆ. ಹಾಗಾಗಿ ಪರಾಗಸ್ಪರ್ಶವಾಗದೆ ನಮಗೆ ಅಡಿಕೆ ಆಗುವುದು ಹೇಗೆ? ಈ ಮದ್ದು ಬಿಟ್ಟು ಏನು ಪ್ರಯೋಜನ ಉಂಟು? ಇದೆಲ್ಲ ನಾವು ರೈತರು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಈ ಜೇನುಹುಳಗಳಿಂದ ಕ್ರಾಸ್ ಬ್ರೀಡ್ ಆಗುವುದಕ್ಕೆ ತಡೆಗಟ್ಟಲಿಕ್ಕೆ C P C R ಐನವರು ಒಂದು ಒಳ್ಳೆಯ ಉಪಾಯವನ್ನು ಮಾಡಿದ್ದಾರೆ. ಯಾಕಂತ ಹೇಳಿದರೆ ಅವರು ಅತಿ ಹೆಚ್ಚು ವಿಸ್ತೀರ್ಣದಲ್ಲಿ ಅವರ ತೋಟಗಳೆಲ್ಲ ಇದೆ. ಇವರು ಏನು ಮಾಡಿದ್ದಾರೆ, ಒಂದು ತಳಿಯ ಜಾಗ ಕ್ರಿ ಅಡಿಕೆಯನ್ನು ಒಂದು ಜಾಗದಲ್ಲಿ ಮಾಡಿದರೆ ಅದರ ಪಕ್ಕದಲ್ಲಿ ಅವರು ತೆಂಗಿನ ತೋಟ ಮಾಡಿದ್ದಾರೆ. ಹಾಗಾಗಿ ಅಡಕೆಗೆ ಬಂದ ಜೇನುಹುಳಗಳು ಇನ್ನೊಂದು ಅಡಕೆ ತೋಟಕ್ಕೆ ಹೋಗುವ ಮೊದಲು ಅದಕ್ಕೆ ತೆಂಗಿನ ತೋಟ ಅಡ್ಡ ಆಗ್ತದೆ. ಹಾಗಾಗಿ ಅದು ತೆಂಗಿನ ತೋ ಹೂವಿನಲ್ಲಿರುವ ಪರಾಗವನ್ನು ತೆಗಿತಾ ಇರುವಾಗ ಈ ಅಡಕೆಯ ಪರಾಗಸ್ಪರ್ಶ ಪರಾಗ ಅದಕ್ಕೆ ಮಿಕ್ಸ್ ಆಗಿರ್ತದೆ. ಹಾಗಾಗಿ ಇನ್ನೊಂದು ತೋಟಕ್ಕೆ ಹೋಗುವಾಗ ಅದರಲ್ಲಿ ಅದರ ಪರಾಗ ಇರುವುದಿಲ್ಲ. ಹಾಗಾಗಿ ಅಲ್ಲಿಯ ತಳಿ ಸಾಧಾರಣವಾಗಿ ಒಂದು ಶುದ್ಧತೆಯನ್ನು ಕಾಯ್ದುಕೊಂಡಿರ್ತದೆ. ಹಾಗಾಗಿ ನಮಗೆ ಎಲ್ಲಿಯಾದರೂ ಗಿಡ ಬೇಕಿದ್ದರೆ ಆ ಸಂಸ್ಥೆಯವರನ್ನು ಸಂಪರ್ಕಿಸಿ ನಮಗೆ ಬೇಕಾದಷ್ಟು ಬಿತ್ತನೆ ಬೀಜವನ್ನು ನಮಗೆ ಕಾಯ್ದಿರಿಸಿಕೊಳ್ಬಹುದು. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟವಾಗಿದ್ದರೆ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವರಿಗೆ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಸಿಗ್ತೇನೆ. ಧನ್ಯವಾದಗಳು.